ಬಹುಶಃ ಇವತ್ತು ಈ ಕಾರ್ಯಕ್ರಮ ಆಗ್ಬೇಕಾದ್ರೆ ನಮ್ಮ ಶ್ರೀಧರಗೌಡರು, ನಾನು ನಿನ್ನೆಯಿಂದ ಅವ್ರ ಜೊತೆ ನಿಕಟವಾಗಿ ಸಂಪರ್ಕದಲ್ಲಿ ಇಟ್ಟುಕೊಂಡು ಅವರ ಕಚೇರಿಗೆ ಭೇಟಿ ಕೊಟ್ಟು ಒಳ್ಳೆ ರೀತಿಯಲ್ಲಿ ಆಗ್ಬೇಕು. ನಮ್ಮ ಅಧ್ಯಕ್ಷರಾದಂತಹ ಪ್ರಸನ್ನ ಅವರು ಕೂಡ ಬಹಳ ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ಕೃಷ್ಣೇಗೌಡರಿಗೆ ಕೂಡ ನಾನು ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಅರಕಲಗೂಡಿನಲ್ಲಿ ನಮ್ಮ ಗಾಂಧಿ ತತ್ವ, ಏನ್ ಗಾಂಧಿ ತತ್ವ ಇದೆ, ಕಾಂಗ್ರೆಸ್ ತತ್ವ, ಅದು ಇಲ್ಲಿ ಬೆಳಿಬೇಕು, ನಮ್ಮ ಶಾಸಕರಲ್ಲಿ ಇರಬೇಕು. ಅದಕ್ಕಾಗಿ ನಾವೆಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡತಕ್ಕಂಥದ್ದು. ನಮ್ಮ ಎಲ್ಲ ವೈಯಕ್ತಿಕ ಏನೇ ಇದ್ರೂ ಕೂಡ ಅದು ವೈಯಕ್ತಿಕ. ಇದು ಕಾಂಗ್ರೆಸ್ ಕಾರ್ಯಕರ್ತರಿಗೆ ನೋವಾಗಬಾರದು. ಕಾಂಗ್ರೆಸ್ ಕಾರ್ಯಕರ್ತರು ಗಾಂಧಿ ತತ್ವದಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಳ್ಳೆ ಒಳ್ಳೆಯ ಅವಕಾಶಗಳಾಗಬೇಕು. ಗಾಂಧಿ ತತ್ವ ಇನ್ನೂ ಕೂಡ ಅರಕಲಗೂಡಿನ ಕ್ಷೇತ್ರದಲ್ಲಿ ವಿವಿಧ ಗ್ರಾಮದಲ್ಲಿ ಅದನ್ನ ಬೆಳೆಸ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು. ಬಹುಶಃ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಒಂದು ಮನವಿಯನ್ನು ನಾನು ಮಾಡ್ತಾ ಇದ್ದೇನೆ. ನಿಮ್ಮಲ್ಲಿ ಶಿಸ್ತು ಮುಖ್ಯ. ನಾನು ಬಂದ ಕೂಡಲೇ ಹೇಳಿದೆ, ಒಂದು ಮೂರು ಲೈನ್ ಆಗಿ ಬನ್ನಿ ಅಂತ. ಎಲ್ಲರೂ ನಾಯಕರಾಗ್ಲಿಕ್ಕೆ ಹೋದ್ರೆ ಆಗುದಿಲ್ಲ, ಒಬ್ಬರೇ ನಾಯಕರಾಗು, ಒಬ್ಬರೇ ಬ್ಲಾಕ್ ಅಧ್ಯಕ್ಷರು, ಒಬ್ಬರೇ ಕಾಂಗ್ರೆಸ್ ಅಭ್ಯರ್ಥಿ ಆಗ್ಲಿಕ್ಕೆ ಸಾಧ್ಯ ಇದೆ. ಬಹುಶಃ ಇವತ್ತು ರಾಜಕೀಯ ಮಾತನಾಡುವುದಿಲ್ಲ. ಮುಂದಿನ ದಿನ ನಾನು ಸ್ವಲ್ಪ ಕಠೋರ, ಯಾರನ್ನು ಕೇರ್ ಮಾಡಲ್ಲ, ಪಕ್ಷದ ಹಿತದೃಷ್ಟಿಯಿಂದ ಮಾತ್ರ, ವೈಯಕ್ತಿಕ ಯಾವುದೇ ಹಿತದೃಷ್ಟಿ ನನಗೆ ಇಲ್ಲ. ನನಗೆ ನಾನಿಲ್ಲಿ ಚುನಾವಣೆಗೂ ನಿಲ್ಲುವುದಿಲ್ಲ. ನಮಗೆ ಒಂದೇ ಪಕ್ಷ ಸಂಘಟನೆ ಆಗಬೇಕು. ಯಾರ ಮುಖವನ್ನು ಕೂಡ ಪ್ರಸನ್ನ ಇರಲಿ, ಅವರು ನಮ್ಮ ಹಳೆ ಪರಿಚಯ ಇದ್ರು ಕೂಡ ಶ್ರೀಧರಗೌಡರು ಅಭ್ಯರ್ಥಿ ಇದ್ದಾರೆ, ಇವರು ಕೂಡ ಪಕ್ಷೇತರಾಗಿ ನಿಲ್ಲಿಸಿ ನಿಂತು ಸೋತಿದ್ದಾರೆ, ಇಬ್ಬರು ಸೋತಿದ್ದಾರೆ, ಅಧಿಕೃತ ಅಭ್ಯರ್ಥಿ ಸೋತಿದ್ದಾರೆ, ಇವರು ಸೋತಿದ್ದಾರೆ. ಇವತ್ತು ಯಾರು ಬ್ಲಾಕ್ ಅಧ್ಯಕ್ಷರಿರ್ತಾರೆ, ಯಾರು ನಮ್ಮ ಅಧಿಕೃತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಇದ್ದಾರೆ ಮತ್ತು ನಗರ ಪಂಚಾಯತ್ ಅಧ್ಯಕ್ಷರುಗಳು ಮತ್ತು ಪಕ್ಷದ ಮುಖಂಡರು, ಕೆಪಿಸಿಸಿಯ ಸದಸ್ಯರಿರ್ಬೋದು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿರ್ಬೋದು, ಸಂಸತ್ ಸದಸ್ಯರಿರ್ಬೋದು, ಅದೇ ಜೊತೆಯಲ್ಲಿ ಕೆಪಿಸಿಸಿಯ ಅಧ್ಯಕ್ಷರ ಮಾರ್ಗದರ್ಶನದಂತೆ ಕೆಲಸ ಮಾಡ್ತಕ್ಕಂಥದ್ದು. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಎಲ್ಲರೂ ವೇದಿಕೆಗೆ ಬರುವಾಗಿಲ್ಲ. ಖಂಡಿತವಾಗಿಯೂ ಏನು ಒಂದು ಐದು ಆರು ಏಳು ಜನ ಬಿಟ್ರೆ ಮತ್ತು ನಮ್ಮ ಯುವ ಕಾಂಗ್ರೆಸ್, ಮಹಿಳಾ ಕಾಂಗ್ರೆಸ್, ಇತರ ಘಟಕಗಳ ಮುಖ್ಯಸ್ಥರು ಮಾತ್ರ. ಎಲ್ಲರೂ ಬಂದು ವೇದಿಕೆಯಲ್ಲಿ ಕೂತ್ಕೊಂಡ್ರೆ ನಾನು ವೇದಿಕೆಯಲ್ಲಿ ಇರಲ್ಲ. ದಯವಿಟ್ಟು ಶಿಸ್ತನ್ನ ಕಾಪಾಡಬೇಕು ಮತ್ತು ಪಕ್ಷದ ಸೂಚನೆ ಏನು ನಮ್ಮ ಅಧ್ಯಕ್ಷರಾದಂತಹ ಡಿ ಕೆ ಶಿವಕುಮಾರ್ ಅವರು ನಮಗೆ ಕೊಡ್ತಾರೆ, ಆ ಒಂದು ಸೂಚನೆಯನ್ನ ಕಟ್ಟುನಿಟ್ಟಾಗಿ ಪಾಲಿಸ್ತಕ್ಕಂಥವ್ರು. ಅದಕ್ಕೆ ಯಾವುದೇ ತೊಂದರೆ ಬಂದರೂ ನಾನು ಎದುರಲ್ಲ, ಯಾರಿಗೂ ಬಗ್ಗಲ್ಲ. ಅಧ್ಯಕ್ಷರು ಮತ್ತು ನಮ್ಮ ಸಚಿವ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲಿ ಇವತ್ತು ನಮ್ಮ ಬಡವರಿಗೆ ಐದು ಯೋಜನೆಗಳನ್ನ ಕೊಟ್ಟು ನಮ್ಮ ಪಕ್ಷ ಮತ್ತು ನಮ್ಮ ಜನರಿಗೆ, ಬಡವರಿಗೆ ಬಹಳ ದೊಡ್ಡ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಬ್ಬರ ಕೊಡುಗೆ ಕಾಂಗ್ರೆಸ್ ಪಕ್ಷದ ಎರಡು ಕಣ್ಣುಗಳಿದ್ದಂತೆ. ಸಿದ್ದರಾಮಯ್ಯ ಅವರು ಬಲ ಕಣ್ಣಿದ್ರೆ ಡಿ ಕೆ ಶಿವಕುಮಾರ್ ನಮ್ಮ ಎಡ ಕಣ್ಣು. ಆ ಎರಡು ಕಣ್ಣುಗಳು ನಮಗೆ ಅತ್ಯಂತ ಸೂಕ್ಷ್ಮವಾದ. ಅವರ ಮಾರ್ಗದರ್ಶನ, ಅವರ ಒಂದು ನೇತೃತ್ವ, ಅವರ ಮತ್ತು ಆ ಪಕ್ಷದ ಮತ್ತು ನಮ್ಮ ಸರ್ಕಾರದ ಏನು ಮಾರ್ಗದರ್ಶನ ಇದೆ, ಯಾರದೇ ವೈಯಕ್ತಿಕ ಇದ್ರೆ ಅದು ನಿಮ್ಗೆ ವೈಯಕ್ತಿಕ, ಅದನ್ನ ಇಲ್ಲಿ ಎಲ್ಲಿಯೂ ತರಬೇಡಿ ದಯವಿಟ್ಟು. ಅದಕ್ಕೆ ನಾನು ಖಂಡಿತ ಆಸ್ಪದ ಕೊಡುವುದಿಲ್ಲ. ನಾನು ಇಲ್ಲಿ ಎಷ್ಟು ದಿನ ಇರ್ತೇನೆ ಅಂತ ಹೇಳುವಂಥದ್ದು ಮುಖ್ಯ ಅಲ್ಲ. ಇದ್ದಾಗ ನಾನು ಹುಲಿಯಾಗೇ ಇರ್ತೇನೆ, ಇಲಿಯಾಗಿ ಬರ್ಲಿಕ್ಕೆ ನಾನು ತಯಾರಿಲ್ಲ ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳಿ ಎಲ್ರಿಗೂ ವಿಶೇಷವಾಗಿ ಶ್ರೀಧರ ಗೌಡರು, ನಮ್ಮ ಅಧ್ಯಕ್ಷರಾದಂಥ ಪ್ರಸನ್ನ ಅವರು, ಕೃಷ್ಣೇಗೌಡರು ಮತ್ತು ಹಲವು ಎಲ್ಲ ನಮ್ಮ ಪಕ್ಷದ ಹಿರಿಯ ಮುಖಂಡರು, ಕಿರಿಯ ಮುಖಂಡರು, ಆ, ನಗರ ಪಂಚಾಯತಿನ ಪಟ್ಟಣ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ತಾವೆಲ್ಲ ಒಂದು ದಿವಸದಲ್ಲಿ ಈ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ಸಂಘಟಿಸಿದ್ದೀರಿ. ಗಾಂಧೀಜಿಯವರಿಗೆ ಕೊಡ್ತಕ್ಕಂಥ ಗೌರವವನ್ನ ಒಳ್ಳೆ ರೀತಿಯಲ್ಲಿ ತಾವು ಕೊಟ್ಟಿದ್ದೀರಿ. ಅದಕ್ಕಾಗಿ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಎಂಬ ನೆಲೆಯಲ್ಲಿ ನಿಮಗೆಲ್ಲ ಅಭಿನಂದನೆಯನ್ನ ಮಾಡಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್. ಅಮರ್ ರಹೆ, ಅಮರ್ ರಹೆ, ಮಹಾತ್ಮ ಗಾಂಧಿ ಅಮರ್ ರಹೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಮಹಾತ್ಮ ಗಾಂಧಿ ಕಿ, ಬೋಲೋ ಮಹಾತ್ಮ ಗಾಂಧಿ ಕಿ.